ನಮ್ಮ ವಿಡಿಯೋನ ಯಾರ್ಯಾರು ನೋಡ್ತಿದ್ದೀರೋ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲ, ನೀವೇ ಹೇಳ್ರಿ, ವಯಸ್ಸಾಗೈತೆ ನನಗೆ, ಯಾತನ ಎದ್ದು ಮಾಡೋಣ? ನಮ್ಮ ಅಜ್ಜಿಗೆ ಪಾಪ ಮೊಣ್ಕಾಲು ನೋವು ಅಂತಿತ್ತು ಅಂಬೋದಿಲ್ಲ. ಈ ಹುಡುಗಂಗೆ ಚೆನ್ನಾಗಿ ನಿದ್ದೆ ಮಾಡ್ತೈತಿ. ಈ ಹುಡುಗಂಗೆ ಏನು ಮಾಡ್ಬೇಕು ನಾನು? ಪಾಪ, ಯೋಯ್ ಪಾಪ, ಏ ಪಾಪಲೇ ಚಿಂಟು.
ಯಾಕಜ್ಜಿ?
ಅಲ್ವಲ್ಲ ಪಾಪ, ಒತ್ತುಟ್ಟಿ ಓಟ ತಾಯತ ಆ ನೋಡಿದ್ರೆ ಎದ್ದಿಲ್ಲ ಏನಿಲ್ಲ. ನನಗೆ ಮೈ ಕೈ ನೋವು ಅಂತ ರಾತ್ರಿನೇ ಹೇಳಿದ್ದೆ ತಾನೆ, ಎದ್ದು ನಡಿ, ಕಸ ಗಿಸ ಗುಡಿಸಿ ಸಗಣಿ ಎತ್ತಾಕ್ ನಡಿ.
ವಾಗಜ್ಜಿ, ನನಗೆ ನಿದ್ದೆ ಬತ್ತೈತೆ.
ಯೋಯ್ ಪಾಪ, ಬೆಳಗ್ಗೆ ಬೆಳಗ್ಗೆ ಕೆಲಸ ಮಾಡಿದ್ರೆ ಯೋಗ ಮಾಡ್ದಂಗೆ ಆಗ್ತೈತೆ ಪಾಪು, ಒಳ್ಳೇದು.
ಆಹಾ, ಇವಾಗ ಗೊತ್ತಾತು, ನೀನ್ ಹೇಳ್ತಿರೋದು ನಾನು ತಿಂದು ತಿಂದು ಎಮ್ಮೆ ತಪ್ಪಣ್ಣ ಆಗಿದ್ದೀನಿ ಅಂತ ತಾನೇ?
ಹಂಗಲ್ಲ ಪಾಪ, ಆ ಕೆಲಸ ಮಾಡ್ತಿದ್ರೆ ಆ ಆರೋಗ್ಯಕ್ಕೆ ಒಳ್ಳೇದು ಅಂತ ನಾನು ಹೇಳಿದ್ದು, ಕೆಲಸ ಮಾಡಿದೆ. ಇವಾಗೇನು ಬಿಡಪ್ಪ, ನಾನು ಒಬ್ಳೆ ಮಾಡ್ಕೊಂತೀನಿ, ಎದ್ದಾಳ್ಬೇಡ ಮನಿಕೆ.
ಹಂಗಂದ್ರೆ ನಾನು ಸೋಂಬೇರಿ ಅಂತಾನೆ?
ಏ, ನಾನು ಹಂಗೆಲ್ಲ ಹೇಳಿದ್ದು ನಿನಗೆ ಸರಿಯಾಗಿ ಅರ್ಥ ಆಗಿಲ್ಲ.
ಆಹಾ, ಹಂಗಾದ್ರೆ ನಾನು ಸುಳ್ಳು ಹೇಳ್ತಿದ್ದೀನಿ ಅಂತ ತಾನೇ ಅರ್ಥ?
ಏ ಪಾಪ ನೋಡು, ಬೆಳ ಬೆಳಗ್ಗೆ ನನ್ನ ತಲೆ ತಿನ್ಬೇಡ ಸುಮ್ಮನೆ.
ಆಹಾ ಅಮ್ಮಣ್ಣಿ, ನೀನ್ ಹೇಳ್ತಿರೋ ಲೆಕ್ಕಕ್ಕೆ ನಾನೇನ್ ಜಗಳ ಗಂಟಾನೆ?
ಹೋಗ್ಲಿ ಬಿಡಪ್ಪ ಸ್ವಾಮಿ, ನಾನು ಒಬ್ಳೆ ಕೆಲಸ ಮಾಡ್ಕೊಂತೀನಿ ನಿಧಾನಕ್ಕೆ.
ಹಾ, ನಾನು ಅದನ್ನೇ ಹೇಳಿದ್ ಮತ್ತೀಗ, ನಿನಗೂ ನನ್ನ ಕೆಲಸ ಮಾಡಕ್ ಇಷ್ಟ ಇಲ್ಲ, ಸುಮ್ಮನೆ ನನ್ನ ತಲೆ ಮೇಲೆ ಗೂಬೆ ಕುಂಡ್ರಿಸ್ಬೇಡ ನೋಡ್ ಅಜ್ಜಿ.
ಅಪ್ಪ ಸ್ವಾಮಿ ಕಪ್ಪೆರಾಯ, ನಿನ್ ಮನೆ ಕೆಂಡ್ ನಿದ್ದೆ ಮಾಡಪ್ಪ, ನಾನೇ ಎಲ್ಲ ಮಾಡ್ಕೊಂತೀನಿ, ಸರಿನಾ?
ಹ್ಞೂ ಬಿಡಮ್ಮ, ನೀನು ಒಬ್ಳೆ ಕೆಲಸ ಮಾಡಿ ನೀನು ರೂಢಿ ತಾನೆ. ಆ ನಾನು ನಿನ್ನ ಜೊತೆ ಕರ್ಕೊಳಕ್ ನಿಂಗೆ ಇಷ್ಟ ಇಲ್ಲ.
ಅಪ್ಪ ಸ್ವಾಮಿ ನಿಲ್ಸಪ್ಪ, ನಿಂತ ಮಾತಾಡಿ ಮಾತಾಡಿ ನನ್ಗಂತೂ ತಲೆ ಸುತ್ತೈತಿ.
ಹ್ಮ್ ನಿನ್ಗೆ ಯಾವಾಗ್ಲೂ ನೀನು ಆ, ನಿನ್ನ ಆರೋಗ್ಯದ ಬಗ್ಗೆನೇ ಚಿಂತೆ ಮಾಡ್ತೀಯ. ಆ, ನನ್ನ ಬಗ್ಗೆ ನಿಂಗೆ ಒಂದೀಟು ಚೂರು ಚಿಂತೆ ಇಲ್ಲ. ನನ್ಗೆ ಹಂಗಾಗ್ತೈತೆ, ನನ್ಗೆ ಹಿಂಗಾಗ್ತೈತೆ ಅಂತ ಯಾವಾಗ್ಲೂ ನಿಂದೇ ಹೇಳ್ತೀಯ, ನಂದು ಮಾತ್ರ ಯೋಚನೆ ಮಾಡಲ್ಲ ನೀನು.
ಥೋ, ನಿನ್ ಪಾಸ್ ಆಗುವಾಗ ಹೋಗಿ ಹೋಗಿ ನಿಂತಾಗ ಬಂದು ಮಾತಾಡ್ತಿದ್ದೀನಲ್ಲ ನಾನು ಇವತ್ತು ಯಾವ ಕಡೆಗೆ ಎದ್ನು ದೇವ್ರೇ. ಹೇಳಿದ್ದು ಒಂದೇ ಒಂದು ಮಾತಿಗೆ ಏಟು ಉತ್ತರ ಕೊಡ್ತಿದ್ದಪ್ಪ ಸ್ವಾಮಿ. ಇಲ್ಲ ನೋಡು, ನೀನು ಕೆಲಸನೂ ಮಾಡಬೇಡ, ಯಾತೂ ಮಾಡಬೇಡ, ನಾನು ಮಾಡಿಕಿನ್ನ ತಿನ್ಕೊಂಡು ಸ್ಕೂಲಿಗೆ ಹೋಗಿ ನೆಟ್ಟಿಗೆ. ತಿಕ್ಕೆ ನಿನಗೆ ಜಾಡ್ಸೋದಿಬೇಕು ಅನಿಸೈತೆ ನನಗಂತೂ. ಬತ್ತಾ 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 ಸೋಂಬೇರಿ ಆಗ್ತಿದ್ಯಾ. ಏ ಹೋಗತ್ತ, ನಿಂತಾಗ ಮಾತಾಡಿ ನನ್ನ ತಲೆ ಕೆಟ್ಟೋತೈತತ್ತು. ಈ ಹುಡುಗಂತಾಗ ಮಾತಾಡಿ ಮಾತಾಡಿ ಬಡ್ಕೊಂಡು ಬಡ್ಕೊಂಡು ನಾನು ಸೋತೋಗ್ಬೇಕು. ಆ, ಒಳ್ಳೆ ಹೆಂಗ್ ಬಿಡ್ಕೊಂಡು ಕುತ್ಕೊಂಡು ಕಣ್ಣ. ಏ, ಈ ಹುಡುಗನ್ಗೆ ಹೇಳೋದ್ಕಿಂತ ನಾನೇ ನಿಧಾನಕ್ಕೆ ಮಾಡ್ಕೊಂಡ್ರೆ ವಾಸಿ.
ಹಾ, ಹಾಯ್ ಅಪ್ಪ, ನಿದ್ದೆ ಬತ್ತೈತಿ. ಹೆಂಗ ನೆಮ್ಮದಿ ನಿದ್ದೆ ಮಾಡ್ತಿದ್ದಿ, ಬಂದ್ ಕೆಡಿಸ್ತು ಈ ಅಜ್ಜಿ.
ಏ ಏನಿಲ್ಲ ಕಣಜ್ಜ, ಇನ್ನೇನು ಮಾಡೋದು? ಕಾಲು ಕೈ ನೊಂದ್ರೂ ಚೆನ್ನಾಗಿಲ್ಲ ಅಂದ್ರೂ ಒಬ್ಳೆ ಮಾಡ್ಕೋಬೇಕು. ಯಾರು ಮಾಡ್ಕೊಡ್ತಾರಪ್ಪ? ಅವನೇ ಅವನಿಗೆ ಇಷ್ಟೊತ್ತು ಹೇಳಿ ನನ್ನ ತಲೆ ಚಚ್ಕೊಂಡು ನಾನೇ ಬಂದಿದ್ದೀನಿ. ಒಂದು ಇವಾಗ ಒಂದು ಈಟ್ ಹೇಳಿದ ಮಾತು ಕೇಳೋದು, ದೊಡ್ಡನಾಗ್ತಾ ದೊಡ್ಡನಾಗ್ತಾ ಅವನಿಗೆ ತಿಕ್ಕಮ್ ಯಾಕೋ ಐತಿ.
ಈ ಅಜ್ಜಿ ಆಲೆ ಯಾರ ತಗ ನನ್ನ ಮೇಲೆ ಚಾಡಿ ಹೇಳ್ತೈತಿ. ಹೋಗಿ ಆ, ನಿದ್ದೆ ಕೆಡಿಸ್ತಾತ. ಹೋಗಿ ಎಲ್ಪನ ಮಾಡ್ತೀನಿ ಅಪ್ಪನ. ಅಯ್ಯ ಅಮ್ಮ ತಾಯಿ, ನನ್ನ ಕೆಲಸ ಮಾಡಲಿಲ್ಲ ಅಂತ ಚಾಡಿ ಹೇಳ್ತಿದ್ದೆ ಆಲೆ. ಆ, ಮಾಡ್ಕೊಡ್ತೀನಿ ನಾವು.
ಐ, ನೀನೇನು ಮಾಡಬೇಡ, ಹೋಗಿ ಮನಿಕೆ.
ನಿದ್ದೆ ಕೆಡ್ಸಿ.
ಸರಿ ಹೋಗಿ ಬಲಗಡಿಕೆ ಎದ್ದು ಬಾ ನೆಟ್ಕೆ. ಅದು ಸಾಯಂಕಾಲ ತನಕ ಕೇಣಿ ಮಾಡ್ಕೇಣಿಗೆ.
ನೋಡಿದ್ರೆ ನಮ್ಮ ಅಜ್ಜಿನ ಒಂದ್ ಕ್ಷಣ ಚಂದ ನೆಮ್ಮದಿ ನಿದ್ದೆ ಮಾಡೋದೇ ಅಂದ್ರೆ ಬಿಡಲ್ಲ ಅಜ್ಜಿ. ಆ, ಬಂದ್ಬಿಟ್ಟು ಸಿಟ್ರೆಕ್ಸಿ ಹೋಗಿ ಅಲ್ಲಿ ಹೇಳ್ತೈತಿ. ಇವಾಗ ಬಂದು ಕೆಲಸ ಮಾಡಕ್ಕೆ ಬಲಗಡಿಕೆ ಎದ್ದು ಬಾ ಅಂತೈತಿ. ಏನ್ ಮಾಡ, ಸಾಯಂಕಾಲದಕ್ಕೆ ಕೇಣಿ ಮಾಡ್ತೈತಿಲ್ಲ ನಮ್ಮ ಅಜ್ಜಿ. ಆ, ಮನಿಕೊಂಡು ಬಲಗಡಿಕೆ ಎದ್ದು ಹೋಗಿ ಹೆಲ್ಪ್ ಮಾಡ್ತೀನಿ. ಹ್ಮ್ ಬಾಯ್. ಆದ್ರೂ ನಮ್ಮ ಅಜ್ಜಿನ ರೇಗ್ಸೋದು ಅಂದ್ರೆ ನನಗೆ ಸಖತ್ತು ಇಷ್ಟ. ಪಾಪ ನಮ್ಮ ಅಜ್ಜಿ.